ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ನಡೆದ ಅಂಜಲಿ ಅಂಬಿಗೇರ್ ಹತ್ಯೆಯ ಆರೋಪಿ Vishwanath alias Giri alias Girish murder ಮಾಡಿದ ನಂತರ ತಪ್ಪಿಸಿಕೊಳ್ಳಲು ನಡೆಸಿದ ಹರಸಾಹಸ Karnataka voice.comಗೆ ಲಭಿಸಿದೆ. ಹುಬ್ಬಳ್ಳಿಯ ವೀರಾಪುರ ಓಣಿಗೆ ಆಟೋದಲ್ಲಿ ಬಂದಿದ್ದ ಕಿರಾತಕ ವಿಶ್ವನಾಥ ತದನಂತರ ಮತ್ತೊಂದು ದಾರಿಯಲ್ಲಿ ಪರಾರಿಯಾಗಿದ್ದ. ಅದಾದ ನಂತರ ಹುಬ್ಬಳ್ಳಿಯ ಹೊಸ ಬಸ್ ನಿಲ್ದಾಣಕ್ಕೆ ಹೋಗಿದ್ದಾನೆ. ಹ್ಯಾಟು ಹಾಕಿ ಹಳದಿ ಅಂಗಿಯಲ್ಲಿ ಹೋಗಿದ್ದ ಆತ ಒಂದು ಚಾಣಾಕ್ಷತನವನ್ನು ಮೆರೆದಿದ್ದಾನೆ. ಹುಬ್ಬಳ್ಳಿಯ ಹೊಸ ಬಸ್ ನಿಲ್ದಾಣದಿಂದ ಬಸ್ಸನ್ನು ಏರಿ ಗಬ್ಬೂರ್ ಬೈಪಾಸ್ಗೆ ಇಳಿದುಕೊಂಡಿದ್ದಾನೆ. ಆತ ಎಷ್ಟು ಚಾಣಾಕ್ಷ ಎಂದರೆ ಗಬ್ಬೂರ್ ಬೈಪಾಸ್ನಿಂದ ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣಕ್ಕೆ ಹೋಗಿದ್ದಾನೆ. ಅಲ್ಲಿಂದ ರೈಲು ಹತ್ತಿ ಬೆಂಗಳೂರಿಗೆ ತಲುಪಿದ್ದಾನೆ. ತದನಂತರ ಅಲ್ಲಿಯೂ ಕೂಡ ಆತನಿಗೆ ಯಾವುದೇ ಥರದ ನೆಮ್ಮದಿ ಸಿಕ್ಕಿಲ್ಲ. ಮತ್ತೆ ಮರಳಿ ರೈಲ್ವೆಯಲ್ಲಿ ಹುಬ್ಬಳ್ಳಿಯತ್ತ ಪ್ರಯಾಣ ಬೆಳೆಸಿದ್ದಾನೆ. ಈ ಸಮಯದಲ್ಲಿಯೇ ಕಿರಾತಕ ವಿಶ್ವನಾಥ ದಾವಣಗೆರೆ ಸಮೀಪ ಬರುತ್ತಿದ್ದಂತೆ ಮಹಿಳೆಯೊಬ್ಬಳನ್ನು ಗುರಾಯಿಸಿ ನೋಡಿದ್ದಾನೆ. ಇದರಿಂದ ರೋಸಿ ಹೋದ ಮಹಿಳೆ ಪಕ್ಕದಲ್ಲಿದ್ದವರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಈ ಸಮಯದಲ್ಲಿ ವಿಶ್ವನಾಥ ಮಹಿಳೆಯೊಂದಿಗೆ ವಾಗ್ವಾದಕ್ಕಿಳಿದಿದ್ದಾನೆ. ಮತ್ತಷ್ಟು ಕಂಗಾಲಾದ ವಿಶ್ವನಾಥ ಮಹಿಳೆಗೆ ಚಾಕುವಿನಿಂದ ಹಲ್ಲೆ ಮಾಡಿದ್ದಾನೆ. ತೀವ್ರವಾದ ಗಾಯಗೊಂಡ ಮಹಿಳೆಯು ಕೂಡ ಆಸ್ಪತ್ರೆಗೆ ದಾಖಲಾಗುವಂತೆ ಮಾಡಲಾಗಿದೆ. ತದನಂತರ ಪಕ್ಕದಲ್ಲಿದ್ದ ಸಾರ್ವಜನಿಕರು ಆತನನ್ನು ಹಿಡಿಯುವ ಪ್ರಯತ್ನ ಮಾಡಿದಾಗ ಟ್ರೈನ್ನಿಂದ ಧುಮುಕಿದ್ದಾನೆ. ಆಗ ಕೂಡ ಬಿಡದ ಸಾರ್ವಜನಿಕರು ಆತನ್ನ ಹಿಡಿದಿದ್ದಾರೆ. ಈ ಸಮಯದಲ್ಲಿ ವಿಶ್ವನಾಥನಿಗೂ ಕೂಡ ಗಾಯಗಳಾಗಿವೆ. ತದನಂತರ ಪೊಲೀಸರು ಆತನನ್ನು ಆಸ್ಪತ್ರೆಗೆ ಹಾಗೂ ಮಹಿಳೆಯನ್ನು ಕೂಡ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಈ ಸಮಯದಲ್ಲಿ ದಾವಣಗೆರೆಯ ASI ಒಬ್ಬರು ಈತನನ್ನು ಗುರುತು ಹಿಡಿಯುವಲ್ಲಿ ಸಫಲರಾಗಿದ್ದಾರೆ. ಹುಬ್ಬಳ್ಳಿಯ ವೀರಾಪುರ ಓಣಿಯ ಅಂಜಲಿ ಅಂಬಿಗೇರ್ನಳನ್ನು ಕೊಂದು ಪರಾರಿಯಾಗಿದ್ದ ಆರೋಪಿ ಈತನೇ ಎಂದು ಗುರುತಾಗುತ್ತಿದ್ದಂತೆ ಸ್ಥಳೀಯ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣವೇ ಅವರು ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಕಮಿಷನರ್ ರೇಣುಕಾ ಸುಕುಮಾರ್ ಅವರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಅಷ್ಟರಲ್ಲಾಗಲೇ ಕಾರ್ಯಾಚರಣೆಗಿಳಿದಿದ್ದ ತಂಡವು ದಾವಣಗೆರೆ ತಲುಪಿದೆ. ಆರೋಪಿಯನ್ನು ಕರೆತರುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಘಟನೆಯಲ್ಲಿ ಗಾಯಗೊಂಡಿರುವ ವಿಶ್ವನಾಥನನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಕಿರಾತಕ ವಿಶ್ವನಾಥ ಎಷ್ಟೊಂದು ಕ್ರೂರಿಯಾಗಿದ್ದ ಮತ್ತು ಆತ ಅವಕಾಶ ಸಿಕ್ಕಿದ್ದರೆ ಮತ್ತೊಬ್ಬ ಮಹಿಳೆಯ ಪ್ರಾಣ ಹೋಗುತ್ತಿತ್ತು ಎಂಬುದು ಇಲ್ಲಿ ಅಚ್ಚರಿ ಮೂಡಿಸಿದೆ. ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಕ್ರೂರಿ ವಿಶ್ವನಾಥನಿಗೆ ಕಠಿಣ ಶಿಕ್ಷೆಯಾಗಬೇಕಿದೆ. ಮನೆಗೆ ನುಗ್ಗಿ ಅಂಜಲಿಯನ್ನ ಹತ್ಯೆ ಮಾಡಿದ ಆರೋಪಿಯ ವಿರುದ್ಧ ಪ್ರತಿಭಟನೆಗಳು ನಿರಂತರವಾಗಿ ನಡೆದಿದ್ದವು. ಆತನಿಗೆ ಕಠಿಣ ಶಿಕ್ಷೆಯಾದರೆ ಮಾತ್ರ.
ಅಂಜಲಿಗೆ ಆತ್ಮಕ್ಕೆ ಶಾಂತಿ ಸಿಗಲಿದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.